ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to Lakshmi Fashion Tech. ಇನ್ನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಸೊ ಪೂಜಾ ಮಿಷಿನ್ ಬಗ್ಗೆ ಸ್ವಲ್ಪ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಡ್ತೀನಿ. ಸೊ ಇದು ಬಂದುಬಿಟ್ಟು ಸಂಪೂರ್ಣವಾಗಿ ಲೆಗ್ ಮಿಷಿನೇ ಆಗಿರುತ್ತೆ. ಸೊ ನಾನು ಇಷ್ಟು ದಿವಸ ಅವರು ನಿಮಗೆ ಪವರ್ ಮಿಷಿನ್ ಬಗ್ಗೆ ಹೇಳಿದೆ. ಸೊ ಇವತ್ತು ನಿಮಗೆ ಒಂದು ಲೆಗ್ ಮಿಷಿನ್ ಬಗ್ಗೆ ಹೇಳ್ತಾ ಇದ್ದೀನಿ. So Pooja leg machine. So ಇದರಲ್ಲಿ ನೀವು ಮೋಟರ್ನ ಕೂಡ ಅಳವಡಿಸ್ಕೊಳ್ಬೋದು. ಬೇಡ ಅಂತ ಅಂದರೆ ನೀವು ಹಾಗೆ ಲೆಗ್ಗಲ್ಲಿ ಕೂಡ ನೀವು ಆರಾಮಾಗಿ ತುಳ್ಕೊಂಡು ಹೊಲ್ಕೊಳ್ಬೋದು. ಸೊ ತುಂಬ ಜನ ಮೋಟರ್ನ ಹಾಕೊಳ್ತಾರೆ, ತುಂಬ ಜನ ಲೆಗ್ ಮಿಷಿನಲ್ಲೇ ಹೊಲ್ಕೊಂಡು ಹೋಗ್ತಾರೆ. ಸೊ ಇದು ತುಂಬಾ ಅಂದರೆ ಇದು ಇದನ್ನೇ ನಿಮಗೆ ಹೆವಿ ಡ್ಯೂಟಿ ಮಾಡೋಕ್ಕೆ ಬರಲ್ಲ ಅಂತ ಹೇಳೋಕೆ ಬರಲ್ಲ. ಇದರಲ್ಲೂ ಕೂಡ ನೀವು ಹೆವಿ ಡ್ಯೂಟಿನ ಮಾಡ್ಬೋದು. ಸೊ ತುಂಬ ದೊಡ್ಡ ಮಿಷಿನ್ ಆಗಿರೋದ್ರಿಂದ ಲೆಗ್ ಮಿಷಿನ್ನು ನೀವು ಆರಾಮಾಗಿ ನೀವು ಹೆವಿ ಡ್ಯೂಟಿ ಅಂದರೆ ಬೆಳಿಗ್ಗೆ ಸಂಜೆವರೆಗೂ ಕೂಡ ಮಾಡ್ಬೋದು. ತುಂಬ ಜನರಿಗೆ ಅಂದರೆ ಕಲಿಯೋರಿಗೆ, ಇವಾಗ ಸ್ಟಾರ್ಟಿಂಗ್ ಕಲಿತಾ ಇರೋದ್ರಿಂದ ಒಂದು ಅರ್ಧಂಬರ್ಧ ಕಲ್ತಿರೋರಾದರೂ ಒಂದು ಸ್ವಲ್ಪ ಒಂದು ಪರವಾಗಿ ಓಕೆ ಅಂತ ಹೇಳ್ಬೋದು. ಇವಾಗ ಇನ್ನು ಸ್ಟಾರ್ಟಿಂಗ್ ಕಲಿಯೋರಿಗೆ ನಿಮಗೆ ಲೆಗ್ ಮಿಷಿನು ತುಂಬಾ ಯೂಸ್ಫುಲ್ ಆಗುತ್ತೆ. ಸೊ ಸಡನ್ನಾಗಿ ನೀವು ಕಲಿಬೇಕು ಅಂದಾಗ ಸೊ ಲೆಗ್ ಮಿಷಿನಲ್ಲಿ ನೀವು ಕಾಲಲ್ಲಿ ತುಣ್ಕೊಂಡು ಆರಾಮಾಗಿ ಕಲಿಬೋದು, ಮೋಟರ್ ಬೇಡ ಅಂತ ಅನ್ನೋರಾದರೆ. ಸೊ ಕೆಲವರು ತುಂಬ ಧೈರ್ಯವಾಗಿ ನಾನು ಮೋಟಾರ್ ಸಮೇತನೇ ಕಲಿತೀನಿ ಅಂತ ಕೂಡ ಕಲಿತಾರೆ. ಸೊ ನೀವು ಫಸ್ಟು ಕಲಿಯೋರಾಗಿದ್ದರೆ ಲೆಗ್ ಮಿಷಿನ್ನ ಕಲ್ತ್ಕೊಳ್ಳಿ. ಸೊ ಲೆಗ್ ಮಿಷಿನಲ್ಲಿ ನಿಮಗೆ ತುಣಿಯೋಕ್ಕೆ ಬರಲ್ಲ ಅಂತ ಅಂದರೆ ಸುಮ್ಮನೆ ದಾರಾನ ಹಾಕ್ದಂಗೆ ಸುಮ್ಮನೆ ಪ್ರೆಸ್ ಮಾಡಿಕೊಂಡು ಸೊ ಮುಂದೆ ಬರಬೇಕು, ಹಿಂದೆ ಹೋಗಬಾರ್ದು. ಸೊ ತುಣಿತಾ ತುಣಿತಾ ಪ್ರಾಕ್ಟೀಸ್ ಮಾಡಿದ್ಮೇಲೆ ನೀವು ದಾರಾನ ಹಾಕ್ಕೊಂಡು ಪ್ರಾಕ್ಟೀಸ್ನ ಮಾಡ್ಕೊಳ್ಳಿ. ಸೊ ಒಂದು ಎರಡು ಮೂರು ದಿನದಲ್ಲೇ ನೀವು ಬೇಗನೆ ಕಲ್ತ್ಕೊಂಡ್ಬಿಡ್ಬೋದು ಮಿಷಿನ್ ನಮ್ಮ ಹತ್ರ. ಸೊ ಅಂಥದ್ದೇ ನಿಮಗೊಂದು ತುಂಬ ಚೆನ್ನಾಗಿರುವಂತಹ ಒಂದು ಲೆಗ್ ಮಿಷಿನ ತೋರಿಸ್ತಾ ಇದ್ದೀನಿ ಇವತ್ತು. ತುಂಬಾ ಕಡಿಮೆ ಬೆಲೆಯಲ್ಲಿ ನಿಮಗೆ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ನಿಮಗೆ ಈ ಒಂದು ಆಫರ್ನ ಮಿಸ್ ಮಾಡ್ಕೊಳ್ಬೇಡಿ. ಸೊ ಬನ್ನಿ ಫಸ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಣ, ತಡ ಮಾಡೋದು ಬೇಡ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ಚಾನಲ್ನ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ನ ನೋಡಿ. ಸೊ ಬನ್ನಿ ವಿಡಿಯೋನ ತಡ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ.
ಇದು ಬಂದ್ಬಿಟ್ಟು ನಿಮಗೆ ಪೂಜಾ ಸೇವಿಂಗ್ಸ್ ಮಿಷಿನು. ಸೊ ಇದು ಫುಲ್ಲು ನಿಮಗೆ ಬ್ಲ್ಯಾಕ್ ಕಲರಲ್ಲಿ ಸಿಗುತ್ತೆ. ಇಂದ ರೌಂಡ್ ಬಾಡಿಲೂ ಇದೆ, ಹಾಗೆ ಸ್ಕ್ವಯರ್ ಬಾಡಿಲೂ ಕೂಡ ಅವೈಲೇಬಲ್ ಇರುತ್ತೆ. ಇನ್ನು ನಿಮ್ಮ ಮೋಟರ್ನ ಕೂಡ ಆರಾಮಾಗಿ ಫಿಕ್ಸ್ನ ಮಾಡ್ಕೊಳ್ಬೋದು. ಸೊ ಲೆಗ್ ಮಿಷಿನು ಮತ್ತು ಇದರಲ್ಲಿ ನಿಮಗೆ ಸಿಂಗಲ್ ನೀಡಲ್ ಅಂದರೆ ಓನ್ಲಿ ಸ್ಟಿಚಿಂಗ್ ಅಷ್ಟೇ. ಸೊ ಸುಮಾರು ಜನ ಕೇಳ್ತಾ ಇರ್ತಾರೆ ಜಿಗ್ಜಾಗ್ ಬರುತ್ತಾ ಅಂತೆಲ್ಲ. ಸೊ ಯಾವುದೇ ಥರ ಏನೂ ಬರೋಲ್ಲ, ಓನ್ಲಿ ಸ್ಟಿಚಿಂಗ್ ಅಷ್ಟೇ. ಸೊ ನೀವು ಇದರಲ್ಲಿ ಜೀನ್ಸು, ಪ್ಯಾಂಟು ಏನು ಬೇಕಾದರೂ ಹೊಲ್ಕೊಳ್ಬೋದು. ಸೊ ಬ್ಯಾಗ್ ಸಮೇತ ಹೊಲ್ಕೊಳ್ಬೋದು. ಇದು ತುಂಬ ದೊಡ್ಡ ಮಿಷಿನ್ ಆಗಿರೋದ್ರಿಂದ ಎಲ್ಲ ಥರ ಹೊಲಿಗೆ ಕೂಡ ಬರುತ್ತೆ. ಸೊ ನಿಮಗೆ ಚಿಕ್ಕ ಮಿಷಿನಲ್ಲಿ ಸಾಮಾನ್ಯವಾಗಿ ಜೀನ್ಸ್ಗೆಲ್ಲ ಹೊಲಿಗೆ ಬರೋಲ್ಲ, ಬನೀನ್ ಬಟ್ಟೆಗಳೆಲ್ಲ ಹೊಲಿಗೆ ಬರೋಲ್ಲ. ಇದರಲ್ಲಿ ನಿಮ್ಗೆ ಆ ಥರ ಪ್ರಾಬ್ಲಮ್ ಇಲ್ಲ, ಎಲ್ಲ ಚೆನ್ನಾಗಿರುತ್ತೆ. ಇನ್ನು ನಿಮಗೆ ಟೇಬಲ್ ಏನಾರು ದೊಡ್ಡದು ಬೇಕು ಅಂದರೆ ದೊಡ್ಡದು ಮಾಡ್ಕೊಂಡು ಕೂಡ ಹೊಲ್ಕೊಳ್ಬೋದು. ಸೊ ನಿಮಗೆ ಸ್ವಲ್ಪ ಟೇಬಲು ದೊಡ್ಡದು ಬರುತ್ತೆ ಮತ್ತು ತಿಕ್ಕು ಅಷ್ಟೇ ತುಂಬಾ ಚೆನ್ನಾಗಿದೆ. ಮತ್ತು ಇದರಲ್ಲಿ ಬಂದ್ಬಿಟ್ಟು ನಿಮಗೆ ವೈಟ್ ಕಲರ್ ಟೇಬಲ್ ಬರುತ್ತೆ. ಸೊ ಇಲ್ಲಿ ನಿಮಗೆ ಮೀಟರ್ಸ್ ಕೂಡ ಇರುತ್ತೆ, ಮೀಟರ್ಸ್ ಕೂಡ ಅಲ್ಲೇ ಅಳತೆ ಮಾಡಿಕೊಂಡು ಕೂಡ ನೀವು ಆರಾಮಾಗಿ ಹೊಲ್ಕೊಳ್ಬೋದು. ಸೊ ಇನ್ನು ಇದು Pooja savings machine, black colour body, ಸ್ಕ್ವಯರಲ್ಲೂ ಸಿಗುತ್ತೆ ನಿಮಗೆ, ರೌಂಡ್ ಬಾಡಿಲೂ ಕೂಡ ತುಂಬ ಚೆನ್ನಾಗಿ ಸಿಕ್ಕುತ್ತೆ. ಕರೆಂಟ್ ಇದ್ದರೆ ಮೋಟ್ರಲ್ಲಿ ಹೊಲ್ಕೊಳ್ಳಿ, ಕರೆಂಟ್ ಇಲ್ಲ ಅಂತ ಅಂದರೆ ನೀವು ಕಾಲಲ್ಲಿ ತುಳ್ಕೊಳ್ಬೋದು. ಸೊ ಹಿಂದೆನೇ ನೋಡಿ ಇಲ್ಲಿ ಮೋಟರ್ನ ಫಿಟ್ ಮಾಡ್ಕೊಳ್ಬೋದು. ದೊಡ್ಡ ಮೋಟರ್ ಇಲ್ಲಿ ತೋರಿಸ್ತಾ ಇದೀನಲ್ವ, ದೊಡ್ಡ ಮೋಟರ್ ಪಕ್ಕದಲ್ಲಿ. ಸೊ ಅದನ್ನು ಫಿಟ್ ಮಾಡ್ಕೊಳ್ಬೋದು ಬೇಕು ಅಂತಂದರೆ. ಸೊ ನಿಮಗೆಲ್ಲನೂ ತುಂಬಾ ಚೆನ್ನಾಗಿದೆ, ಫೀಚರ್ಸ್ ಮಾತ್ರ ಹೆವಿ ಡ್ಯೂಟಿ ಮಾಡ್ಬೋದು. ಸೊ ನೀವು ಕಲಿಕೆಗೆ ಕಲಿಯೋರಿಗೆ ತುಂಬಾ ಯೂಸ್ ಆಗುತ್ತೆ ಇದು. ಆರಾಮಾಗಿ ವರ್ಕ್ನ ಮಾಡ್ಕೊಳ್ಳಿ. ತುಂಬ ಕಮ್ಮಿ ಬೆಲೆಗೆ ಸಿಗ್ತಾ ಇದೆ ನಿಮಗೆ. ಬೇಗ ನಿಮಗೇನಾದರೂ ಬೇಕು ಅಂತಂದರೆ ಬುಕ್ ಮಾಡ್ಕೊಳ್ಳಿ. ಹಾಗೆ ನಿಮ್ಗೇನಾದರೂ ಡೌಟ್ಸ್ ಇದೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಏನೇ ರಿಲೇಟೆಡ್ ಡೌಟ್ಸ್ ಇದ್ದರೂ ಕೂಡ ಸೊ ನಾನು ಆನ್ಸರ್ನ ಮಾಡ್ತೀನಿ. ಮತ್ತು ನಿಮಗೆ ಇದು ವೀಲು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ, ತುಂಬಾ ಲೈಟ್ ವೆಯ್ಟ್ ಆಗಿರುತ್ತೆ. ನೀವು ಆರಾಮಾಗಿ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು, ನೀವು ಎಲ್ಲಿ ಬೇಕಾದರೂ ಜೋಡಿಸ್ಕೊಳ್ಬೋದು. ಸೊ ಬೇಗ ಬುಕ್ ಮಾಡ್ಕೊಳ್ಳಿ.
ನೀವು ಆಲ್ ಓವರ್ ಕರ್ನಾಟಕ ಎಲ್ಲಿ ಬೇಕಾದರೂ ಇರಿ, ನಿಮಗೆ ಫ್ರೀ ಶಿಪ್ಪಿಂಗ್ ಸಿಗುತ್ತೆ. ಮತ್ತು ಮಿಷಿನ್ ಬಂದ್ಬಿಟ್ಟು ತುಂಬ ಚೆನ್ನಾಗಿದೆ. ಕಲಿಯೋರ್ಗಂತೂ ಕಲಿಕೆಗೆ ತುಂಬಾ ಬೆಸ್ಟ್ ಅಂತ ಹೇಳ್ಬೋದು. ಹತ್ತು ಸಾವಿರ ರೂಪಾಯಿಗೆ ನಿಮಗೆ ಆರಾಮಾಗಿ ಮಿಷಿನ್ ಸಿಗ್ತಾ ಇದೆ. ಸೊ ಇನ್ನು ಮೋಟಾರ್ ಬೇಕು ಅಂದರೆ ನೀವು ಮೋಟಾರ್ ಸಪ್ರೇಟ್ ಚಾರ್ಜ್ ಆಗುತ್ತೆ. ನೀವು ಮೋಟಾರ್ ಬೇಕಾದ್ರೂ ಅಳವಡಿಸ್ಕೊಳ್ಬೋದು. ಮೋಟಾರ್ ಬೇಡ ಅಂತ ಅಂದರೆ ಬರೀ ಲೆಗ್ಗಲ್ಲೇ ನೀವು ಕಾಲಲ್ಲೇ ತುಳ್ಕೊಂಡು ಕೂಡ ಮಾಡ್ಕೊಳ್ಬೋದು. ಎರಡು ರೀತಿ ಉಪಯೋಗ ಆಗುತ್ತೆ. ಕರೆಂಟ್ ಹೋದರೆ ನಿಮಗೆ ಕಾಲಲ್ಲಿ ತುಳ್ಕೊಬೋದು, ಕರೆಂಟ್ ಇದ್ದಾಗ ಮೋಟರ್ ಆನ್ ಮಾಡ್ಕೋಬೋದು. ಸೊ ಎರಡು ಥರ ಉಪಯೋಗ ಇದೆ. ಎನಿ ಟೈಮ್ ಕೆಲಸ ಮಾಡ್ಬೋದು, ಹೆವಿ ಡ್ಯೂಟಿ ಮಾಡ್ಬೋದು. ಬೆಳಗ್ಗೆಯಿಂದ ನೈಟ್ ಎಲ್ಲ ತುಣಿದ್ರು ಕೂಡ ನಿಮಗೆ ಏನೂ ಪ್ರಾಬ್ಲಮ್ ಬರಲ್ಲ ಮಿಷಿನು. ಸೊ ಕೆಲವೊಂದು ಮಿಷಿನ್ಗಳಲ್ಲಿ ಬೆಳಿಗ್ಗೆ ಸಂಜೆಗೂ ತುಳಿಯೋಂಗಿಲ್ಲ, ತುಂಬ ಹೆವಿ ಮೋಟರ್ ಓಡೋಂಗಿಲ್ಲ, ಪ್ರಾಬ್ಲಮ್ ಆಗುತ್ತೆ ಅಂತಾರೆ. ಸೊ ನಿಮಗೆ ದೊಡ್ಡ ಮಿಷಿನಲ್ಲಿ ಆ ಥರ ಪ್ರಾಬ್ಲಮ್ಸೇ ಬರೋದಿಲ್ಲ. ಸೊ ತುಂಬ ಬ್ರ್ಯಾಂಡೆಡ್ ಕಂಪ್ನಿಗಳಲ್ಲಿ ತೊಗೊಳೋದ್ರಿಂದ ನಿಮಗೆ ಯಾವುದೇ ಥರ ಏನೂ ಪ್ರಾಬ್ಲಮ್ ಬರಲ್ಲ. ಮೋಟರಲ್ಲಿ ಯೂಸ್ ಮಾಡ್ಕೋಬೋದು, ಲೆಗ್ಗಲ್ಲಿ ಬೇಕಾದರೂ ಯೂಸ್ ಮಾಡ್ಕೊಳ್ಬೋದು. ಬೇಕು ಅಂದರೆ ಮೋಟರ್ನ ಹಾಕೊಳ್ಳಿ, ಇಲ್ಲ ಅಂತ ಅಂದರೆ ಲೆಗ್ಗಲ್ಲೇ ಮಾಡ್ಕೊಳ್ಬೋದು. ಒಟ್ಟಲ್ಲಿ ನೀವು ಮೋಟರ್ನ ಹಾಕೊಂಡ್ರು ಕೂಡ ನಿಮಗೆ ಎರಡು ರೀತಿ ಉಪಯೋಗ ಆಗುತ್ತೆ. ಸೊ ನಿಮ್ಗೆ ಏನಾರ ಡೌಟ್ ಇದ್ದರೆ ಸೊ ನಾನು ಸ್ಕ್ರೀನ್ ನಂಬರ್ನ ಹಾಕಿರ್ತೀನಿ, ಈ ನಂಬರ್ಗೆ ಕಾಲ್ ಮಾಡಿ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೇಳಿ. ಹಾಗೆ ನಿಮ್ಗೆ ಏನಾರ ಕ್ವಶನ್ಸ್ ಇದ್ದರೆ ನನಗೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ನ ಮಾಡಿ, ಸೊ ಆನ್ಸರ್ ಮಾಡ್ತೀನಿ ಅಂತ ಹೇಳ್ತಾ. ಸೊ ಮತ್ತೆ ನೀವು ಆರಾಮಾಗಿ ಫ್ರೀ ಡಿ ಅಂದರೆ ಫ್ರೀ ಶಿಪ್ಪಿಂಗ್ ಇರುತ್ತೆ. ಮತ್ತು ಇನ್ನೊಂದು ಏನಂತ ಅಂದರೆ ನೀವು ಕೊರಿಯರ್ ಮಾಡಿ ಅಂದರೆ ನೀವೇನಾದರೂ ಪರ್ಚೇಸ್ ಮಾಡಬೇಕು ಆಸಕ್ತಿ ಇದೆ, ನೀವು ಸಾವಿರ ರೂಪಾಯಿ ಅಡ್ವಾನ್ಸ್ ಕೊಟ್ಬಿಟ್ಟು ನಿಮಗೆ ಕೊರಿಯರ್ ಮಾಡಬೇಕಾದ್ರೆ ನೀವು ಫುಲ್ ಚಾರ್ಜ್ ಫುಲ್ ಅಮೌಂಟ್ನ ಹಾಕ್ಬೋದು. ನಿಮ್ಗೆ ಏನಾದ್ರು ಬೇಕು ಬುಕ್ಕಿಂಗ್ ಮಾಡ್ಕೊಳ್ಳೋಂಗಿದ್ರೆ ಸಾವಿರ ರೂಪಾಯಿ ಕೊಟ್ಬಿಟ್ಟು ಬುಕ್ಕಿಂಗ್ ಮಾಡ್ಕೊಳ್ಳಿ. ನೀವು ಸುಮ್ಮನೆ ಮಾತಲ್ಲಿ ನಮ್ಗೆ ಬೇಕು ಅಂತ ಅಂದರೆ ನಾವು ಆರ್ಡರ್ ಮಾಡಿದಂದರೆ ನಾವು ಇದು ಮಾಡ್ಕೊಳಕ್ಕಾಗಲ್ಲ. ನೀವು ಅಡ್ವಾನ್ಸ್ ಮಾಡಿದ್ರೆ ಸೊ ನಿಮಗೆ ಅಂತ ನಾವು ಮಿಷಿನ್ಗಳನ್ನ ಎತ್ತಿಡೋಕ್ಕೂ ಯೂಸ್ ಆಗುತ್ತೆ. ಮತ್ತು ನಾವು ಬೇರೆ ಯಾರಿಗಾರ ಕೇಳಿದ್ರು ಕೂಡ ನಾವು ನಮ್ಗೆ ಯಾರು ಅಡ್ವಾನ್ಸ್ ಮಾಡಿರ್ತಾರೆ ಅವ್ರಿಗೆ ನಾವು ಕೊಡ್ಲಿಕ್ಕೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ನಿಮ್ಗೆ ಏನಾದ್ರು ಮಿಷಿನ್ ಬೇಕು ಅಂದರೆ ಅಡ್ವಾನ್ಸ್ ಮಾಡ್ಕೊಳ್ಳಿ. ಸೊ ಮಿಷಿನ್ ಬೇಡ ಅಂತ ಅಂದರೆ ಸೊ ಏನು ಬೇಡ, ನಿಮ್ಗೆ ಏನಾದ್ರು ಕೇಳೋಕ್ಕೆ ಡೌಟ್ ಕೇಳೋಕ್ಕೆ ಫೋನ್ ಮಾಡೋಂಗಿದ್ರು ನೀವು ಆರಾಮಾಗಿ ಫೋನ್ ಮಾಡ್ಬೋದು, ಏನೂ ತೊಂದರೆ ಇಲ್ಲ. ಸೊ ಕೆಲವ್ರದ್ದು ಫೋನು ಪಿಕ್ ಮಾಡಲ್ಲ, ಮತ್ತು ಕೆಲವು ಸ್ವಲ್ಪ ಲೇಟ್ ಆಗುತ್ತೆ ಅಂತಾರೆ. ಸೊ ತುಂಬ ಜನ ಕಾಲ್ಸ್ ಬರ್ತಾ ಇರುತ್ತೆ, ತುಂಬ ಜನದ ನಾನು ರೆಸ್ಪಾನ್ಸ್ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಐದು ಹತ್ತು ನಿಮಿಷ ಲೇಟ್ ಆಗುತ್ತೆ. ಸೊ ಯಾರು ಬೇಜಾರು ಮಾಡ್ಕೋಬೇಡಿ, ಯಾಕಂದರೆ ಹಿಂದಿಂದನೇ ತುಂಬ ಕಾಲ್ ಬರ್ತಿರ್ತವೆ. ಹಾಗಾಗಿ ಸೊ ಇನ್ನು ವಿಡಿಯೋ ಎಂಡ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ಎಲ್ಲರೂ ಟೇಕ್ ಕೇರ್, ಬಾಯ್.